ಅಖಿಲ ಭಾರತ ವೀರಶೈವ ಮಹಾಸಭಾ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಹಿರಿಯ ಶಾಸಕ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ತೊಂಬತ್ನಾಲ್ಕನೇ ವರ್ಷದ ಜನ್ಮದಿನದ ಅಂಗವಾಗಿ ಭಾನುವಾರ ರಕ್ತದಾನ ಶಿಬಿರ ನಡೆಸಲಾಯಿತು. ನಗರದ ಎಂಸಿಸಿ ಬಿ ಬ್ಲಾಕ್ನ ಐಎಂಎ ಹಾಲ್ನಲ್ಲಿ ಎಸ್ಎಸ್ ಕೇರ್ ಟ್ರಸ್ಟ್ ವತಿಯಿಂದ ನಡೆದ ರಕ್ತದಾನ ಶಿಬಿರದಲ್ಲಿ Congress ಮುಖಂಡರು, ಕಾರ್ಯಕರ್ತರು ಹಾಗೂ ಯುವಕರು ಸೇರಿದಂತೆ ಅನೇಕರು ರಕ್ತದಾನ ಮಾಡುವ ಮೂಲಕ ರಕ್ತದಾನದ ಜಾಗೃತಿ ಮೂಡಿಸಿದರು. ಇದೇ ವೇಳೆ ಯುವಕರು ಶಾಮನೂರು ಶಿವಶಂಕರಪ್ಪನವರ ಭಾವಚಿತ್ರವನ್ನ ಆಕರ್ಷಕವಾಗಿ ಬಿಡಿಸುವ ಮೂಲಕ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯ ಗಡಿಗುಡಾಳ್ ಮಂಜುನಾಥ್ ಮಾತನಾಡಿ, ಶಾಮನೂರು ಶಿವಶಂಕರಪ್ಪನವರ ಜನ್ಮದಿನದ ಹಿನ್ನೆಲೆ ತೊಂಬತ್ನಾಲ್ಕು ಜನರಿಂದ ರಕ್ತ ಪಡೆಯುವ ಮೂಲಕ ಶಾಮನೂರು ಶಿವಶಂಕರಪ್ಪನವರ ತೊಂಬತ್ನಾಲ್ಕನೇ ಜನ್ಮದಿನವನ್ನ ವಿಶೇಷವಾಗಿ ಆಚರಿಸುತ್ತಿದ್ದೇವೆ ಎಂದರು.
ಶಾಮನೂರು ಶಿವಶಂಕರಪ್ಪಾಜಿಯವರ ತೊಂಬತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ನಾಲ್ಕು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ವಿ. ಅದರಲ್ಲಿ ಮೊದಲನೇದಾಗಿ ರಕ್ತದಾನ ಶಿಬಿರ. ಇವತ್ತು ರಕ್ತದಾನ ಶಿಬಿರವನ್ನು ಇವತ್ತು I M A ಹಾಲಲ್ಲಿ ಇಟ್ಕೊಂಡಿದ್ದೀವಿ. ತೊಂಬತ್ನಾಲ್ಕು ರಕ್ತದಾನಿಗಳಿಂದ ಈ ಈ ಈ ಯೋಜನೆಯನ್ನು ನಾವು ಪೂರ್ಣಗೊಳಿಸ್ತೀವಿ. ಏನಂದರೆ ಅತಿ ದಾನದಲ್ಲಿ ಒಳ್ಳೆ ದಾನ, ಶ್ರೇಷ್ಠ ದಾನ ಅಂದರೆ ರಕ್ತದಾನ. ಅದಕ್ಕೆ ನಮ್ಮ davanagere ದಣಿಗಳಿಗೆ ನಾವು ಏನಾರು ಒಂದು ಕೊಡುಗೆ ಕೊಡೋಣ ಅಂತ ಈ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ತೊಂಬತ್ನಾಲ್ಕು ಸಸಿಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ನಿನ್ನೆ ನಿನ್ನೆ ಮಾಡಿದ್ದೀವಿ. ನಿನ್ನೆ ಒಂದು ವಾರ್ಡ್ನಲ್ಲಿ ಪೂರ್ತಿ ಎರಡು ಮೂರ್ನಾಲ್ಕು ವಾರ್ಡ್ನಲ್ಲಿ ಎಷ್ಟು ಗಿಡಗಳು ನೆಡೋಕ್ಕೆ ಸಾಧ್ಯ ಅಷ್ಟು ತೊಂಬತ್ನಾಲ್ಕು ಅಂತ ಇಟ್ಕೊಂಡು ಅಲ್ಲಿಂದ ಹಸಿರ ಹಸಿರನ್ನು ಉಳಿಸ್ಬೇಕಾದ್ರೆ ಎಲ್ಲರೂ ಪ್ರತಿಯೊಬ್ಬರು ಕರ್ತವ್ಯವಾಗಿದೆ. ಇವತ್ತಿನ ದಿವಸ ನೋಡ್ತಾ ಇದ್ದೀವಿ ನಾವು, ಎಲ್ಲ ಕಡೆ ಬಿಸಿಲು ತಾಪ ಎಲ್ಲ ಜಾಸ್ತಿ ಆಗಿದೆ. ಆದರೆ ಗಿಡ ಬೆಳೆಸೋದು, ಇವತ್ತು ಮರ ಬೆಳೆಸೋದು ಎಲ್ಲರೂ ಪ್ರತಿಯೊಬ್ಬರು ಆ ಒಂದು ಹಕ್ಕು. ಈ ನಮ್ಮ ಶಿವ ಸ್ವಾಮಿ ಶಿವಶಂಕರ ಹುಟ್ಟಿದಬ್ಬ ದಿವಸ ಈ ಕಾರ್ಯಕ್ರಮವನ್ನು ಅನೇಕ ಕಾರ್ಯಕ್ರಮಗಳು ಮಾಡ್ತೀವಿ. ಅದ್ರ ಜೊತೆಗೆ ಚಿತ್ರಕಲಾ ಪ್ರದರ್ಶನವಂತ ಒಂದು ಈಗ ಏನು ಮಾಡಿದ್ದೀವಿ ಅಂದರೆ ನಾವು ಎರಡು ಸ್ಕೂಲಲ್ಲಿ, ಇಲ್ಲಿ ಬಾಬಾ ವಿದ್ಯಾ ಎಮ್ ಸಿ ಸಿ ಬಿ ಬ್ಲಾಕ್ನಲ್ಲಿ ಬಾಬಾಯಿ ಸ್ಕೂಲ್ ಮತ್ತು ಗುಂಡಿ ಸ್ಕೂಲಲ್ಲಿ ಇಟ್ಕೊಂಡು ಉತ್ತರ ಮತ್ತು ದಕ್ಷಿಣಗಳಲ್ಲಿ ಇಪ್ಪತ್ತು ಸ್ಕೂಲ್ಗಳಲ್ಲಿ ಚಿತ್ರಗಳ ಪ್ರದರ್ಶನ ಇಟ್ಕೊಂಡು ಅವ್ರಿಗೆ ಇವತ್ತು ಬಹುಮಾನ ಕೊಡೋಂಥ ಬಹುಮಾನ ಕೊಡ್ತೀವಿ. ಇಲ್ಲಿ prabhamallikarjun ಅವರು ಈಗ ಇನ್ನೊಂದು ಸ್ವಲ್ಪ ಸ್ವಲ್ಪ ದಿನದಲ್ಲಿ ಬರ್ತಾರೆ. ಅವರೆಲ್ಲ ಅವ್ರ ಕೈಯಲ್ಲಿ ನಾವು ಬಹುಮಾನ ಕೊಡುವ ವಿತರಣೆಯನ್ನು ಮಾಡುವ ಕಾರ್ಯಕ್ರಮ. ಮತ್ತು ನಿನ್ನೆ ಸಾಯಂಕಾಲ ಬಾಸ್ಕೆಟ್ಬಾಲ್ Davanagere ಕ್ಲಬ್ Davanagere ಕ್ಲಬ್ ವತಿಯಿಂದ ಬಾಸ್ಕೆಟ್ಬಾಲ್ ಟೂರ್ನಿಮೆಂಟ್ ಇಟ್ಕೊಂಡಿದ್ವಿ. ಅದು ಯಶಸ್ವಿಯಾಗಿ ನಡೆದಿದೆ. ಆ ಅದ್ರ ಪ್ರೈಸ್ ಜೊತೆಗೆ ಈಗ ಈಗ ಸಾಯಂಕಾಲ ಇಲ್ಲಿ ಕೂಡ ಈಗ ಕೊಡೋ ಅಂಥ ಕಾರ್ಯಕ್ರಮ ಇಟ್ಕೊಂತೀವಿ. ಒಟ್ಟಾರೆ ಅನೇಕ ಕಾರ್ಯಕ್ರಮಗಳನ್ನು ನಾವು ತೊಂಬತ್ನಾಲ್ಕನೇ ವರ್ಷದ ಪ್ರಯುಕ್ತ, ಸ್ವಾಮಿ ಶಿವಶಂಕರ ಪ್ರಯುಕ್ತ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಯಶಸ್ವಿಯಾಗಿದ್ದೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.